Sanjevani.
ಅಲ್ಲ, ಒಂದು ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕಾಗತ್ತೆ. ಅದನ್ನು ಅದು ಅದೊಂದು ಹೇಳೋದ್ರ ಜೊತೆಗೆ ಯಾರ್ಯಾರು ಅದರೊಳಗೆ ಅನಾಹುತದಲ್ಲಿ ಪಾಪ ನಮ್ಮನ್ನು ಅಗಲಿದ್ದಾರೆ, ಅವ್ರ ಕುಟುಂಬದವರಿಗೆ ಸಾಂತ್ವನದ ಜೊತೆಗೆ ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನೇ ಎಲ್ಲರೂ ಒಟ್ಟಿಗೆ ಮಾಡಬೇಕಾಗತ್ತೆ. ಇಂಥ ದುರಂತ ಆಗಬಾರ್ದು. ಇದೆಲ್ಲದೂ ಕೂಡ ಸಮಾಜದಲ್ಲಿ ಭಾಳ ಒಂದು ಭಯ ವಾತಾವರಣ ಸೃಷ್ಟಿ ಆಗ್ತಕ್ಕಂಥದ್ದು ಸ್ವಾಭಾವಿಕವಾಗಿ ಆಗ್ತದೆ. ಅದಕ್ಕೆ ಇಂಥ ಸ್ವಲ್ಪ ಎಲ್ಲರೂ ನಾವೆಲ್ಲ ಹುಷಾರಾಗಿರಬೇಕು. ಒಂದು ಕಡೆಗೆ ವೈಫಲ್ಯ ಅನ್ನೋದಾದರೂ ಕೂಡ ನಾವು ಭಾಳ ಜವಾಬ್ದಾರಿಯುತವಾಗಿರ್ಬೇಕಾಗತ್ತೆ. ಅದಕ್ಕೆ ಅವರ ಕುಟುಂಬದವರಿಗೆ ಸಾಂತ್ವನ ಮತ್ತು ಯಾರ್ಯಾರು ಗಾಯಗಳು ಆಗಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಆದಷ್ಟು ಬೇಗ ಗುಣ ಆಗಲಿ ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಇನ್ನೊಂದು ಕಡೆಗೆ ನೋಡಿ, ಯಾವತ್ತೂ ಕೂಡ ಪುಲ್ವಾಮಾ ಇಲ್ಲಾಂದರೆ ಪೆಹಲ್ಗಾಮು ಇದೆಲ್ಲ ಆಗಬೇಕಾದ್ರೆ ಇದೆಲ್ಲ ಕಾರಣ ವೈಫಲ್ಯದಿಂದನೇ. ಅದನ್ನು ಏನಾದರೂ ನಾವು ವಿರೋಧ ಪಕ್ಷದಲ್ಲಿದ್ದು ಏನಾದ್ರು ಹೇಳಿದ ತಕ್ಷಣ ಬೇರೆ ರೀತಿ ಅದನ್ನು ಹೇಳಿಬಿಡ್ತಾರೆ. ನ್ಯೂನತೆಗಳು ತಪ್ಪಿತ್ತು ಅಂದರೆ ಕೇಂದ್ರದವ್ರದ್ದಾಗಲಿ ಯಾರದೇ ಆಗಿರಲಿ ಅವರು ಒಪ್ಕೊಳ್ಬೇಕಾಗತ್ತೆ, ಅದನ್ನು ಸರಿಪಡಿಸ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಯಾರ್ಯಾರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ ಅವ್ರಿಗೆ ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂದರೆ ತಪ್ಪಾಗ್ತದೆ. ಇವತ್ತು ಬಿಹಾರ್ ಚುನಾವಣೆ ನಡೀತಾ ಇದೆ. ಬಿಹಾರ್ ಚುನಾವಣೆಗೆ ಏನು ಸಂದೇಶ ಕೊಡ್ತಾ ಇದ್ದೀರಿ? ಏನು ಸಂದೇಶ ಕೊಡ್ತಾ ಇದ್ದೀರಿ? ಸೆಕ್ಯೂರಿಟಿ ಬಗ್ಗೆ ಏನು ಸಂದೇಶ ಕೊಡ್ತೀರಿ? ನೀವು ಹೇಳಿದ್ರಿ ಏನಂತ, ಸಿಂಧೂರು ಆಪ್ರೇಷನ್ ಮಾಡಿದ್ವಿ. ಸಿಂಧೂರು ಆಪ್ರೇಷನ್ ಯಾಕಾಯಿತು? ಅದಕ್ಕಿಂತ ಮುಂಚೆ ನೀವು ಯಾಕೆ ಜವಾಬ್ದಾರಿ ತಗೊಳ್ಳಿಲ್ಲ? ನಾವೇನಾದ್ರು ಹೇಳಿದಾಗ ಓ ನಿಮ್ಮ ನಿಮ್ಮ ಟೈಮಲ್ಲಿ ನಿಮ್ಮ ಟೈಮ್ ಬೇಡ, ನಿಮಗೆ ಜನರು ಕೊಟ್ಟಿದಾರಲ್ಲ, ಈಗ ನೀವೇನು ಮಾಡಿದ್ರಿ? ಇದನ್ನೆಲ್ಲ ಉತ್ತರ ಕೊಡೋದಕ್ಕೆ ಯಾರು ಕೊಡಬೇಕು? ಈ ದೇಶದ ಪ್ರಧಾನಮಂತ್ರಿಗಳು ಯಾವತ್ತು ನಿಮಗೆ ಉತ್ತರವನ್ನು ಕೊಟ್ಟಿದ್ದಾರೆ? ಬೇರೆಯವ್ರ ಕೈಯಲ್ಲಿ ಹೇಳ್ಸೋದು, ಯಾವುದೋ ಒಂದು ಡಿಬೇಟಲ್ಲಿ ಹೋಗಿ ಕಾಮೆಂಟ್ ಮಾಡೋದು, ಬೇರೆಯವರಿಗೆ ಹೀಯಾಳವಾಗಿ ಹೇಳ್ಸೋದು, ಇಲ್ಲಾಂದರೆ ಯಾವುದೋ ನಮ್ಮ ವಿರೋಧ ಪಕ್ಷದ ನಾಯಕ ರಾಹುಲ್ ಬಾಯ್ ಈ ಈ ರಾಹುಲ್ ಗಾಂಧಿಯವ್ರ ಬಗ್ಗೆ ನೀವು ಹಿಂಗೆ ಹೇಳಿದ್ದಕ್ಕೆ ಹಿಂಗೆ ಅಂಥೇಳಿ. ಆದರೆ ಬಿರಿಯಾನಿ ತಿಂದು ಬಂದವರು ಯಾರು ಅಂತೇಳಿ ನಾನು ಪ್ರಶ್ನೆ ಮಾಡ್ಬೇಕಂದ್ರೆ ನಾನು ಅಷ್ಟು ಚೀಪಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ಅನಿವಾರ್ಯವಾಗಿ ನಮ್ಮ ಬಾಯಲ್ಲೂ ಇಂಥ ಮಾತು ಬರುತ್ತೆ. ಇದರಲ್ಲಿ ಎರಡು ಭಾಗ ಆಗ್ತದೆ. ಒಂದು, ಇದು ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಕರ್ತವ್ಯ. ಆಮೇಲೆ ಇದು ಏನಾದ್ರು ಈ ಥರ ಆಗಿರೋದು ಏನಾಗಿದೆ ಅದು ಹೊಣೆ ಹೊಣೆಯನ್ನು ಪ್ರಧಾನಮಂತ್ರಿಗಳೇ ತಗೊಳ್ಬೇಕಾಗತ್ತೆ. ಸಾಕು, ಅಮಿತಾ ಅಮಿತ್ ಶಾ ಎಲ್ಲದಕ್ಕೂ ಅಮಿತ್ ಶಾನೇ, ಎಲ್ಲದಕ್ಕೂ ಇವರೇ, ಯಾರಿಗೂ ಸಿಗೋದಿಲ್ಲ ಅಲ್ಲ. ಯಾರ್ಯಾರಿದ್ದಾರೆ ತಕ್ಷಣ ಆ್ಯಕ್ಷನ್ ತೊಗೊಳ್ಬೇಕಾಗತ್ತೆ. ಈ ಥರ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಇದನ್ನು ನಾನು ಕೇಂದ್ರ ಸರ್ಕಾರದವರು ವೈಫಲ್ಯಕ್ಕೆ ಇವತ್ತು ನಾನು ಖಂಡನೆಯನ್ನು ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ.
ಎರಡ್ ಸಾವಿರದ ಒಂಬೈನೂರು ಕೆ ಜಿಯಷ್ಟು ಬ್ಲಾಸ್ಟ್ ಐಟಮ್ಸ್ಗಳು ದೇಶದ ಒಳಗೆ ಬರುತ್ತೆ ಅಂತಂದ್ರೆ.
ಸಿ ಅದೇ ಅದೇ ಈಗ ನೀವು ಅದೊಂದು ಹೇಳಿದ್ರಿ, ಮತ್ತು ಅದಾನಿಯವರ ಪೋರ್ಟಲ್ಲಿ ಎಷ್ಟು ಗಾಂಜಾ ಸಿಕ್ತು ಅನ್ನೋದನ್ನ ನಾವು ಚರ್ಚೆ ಮಾಡಬೇಕಾಗತ್ತೆ. ಇವ್ರೇನು ಮಾಡ್ತಾರೆ, ನಾವು ಬಂದಮೇಲೆ ಏನೂ ಆಗೇ ಇಲ್ಲ ಅಂಥೇಳಿ ಮಾಧ್ಯಮದಲ್ಲಿ ಸುಳ್ಳು ಹೇಳ್ಕೊಂಡು ಹೋಗಿ ಇವತ್ತು ಏನೂ ಆಗದೇ ಇರತಕ್ಕಂಥ ರೀತಿಯಲ್ಲಿ ಜನರಿಗೆ ಮಿಸ್ಗೈಡ್ ಮಾಡ್ತಕ್ಕಂಥದ್ದಲ್ಲ. ಪ್ರಾಕ್ಟಿಕಲಿ ಹೇಳೋಣ ತಗೊಳ್ಳಿ, ಈಗ ಆಗಿದೆ, ಅಟ್ಲೀಸ್ಟ್ ಆಗಿದೆ, ನಮ್ಮದು ತಪ್ಪಾಗಿದೆ ಅಂತ ಹೇಳಿದಾಗ ಮುಂದೆ ವ್ಯವಸ್ಥೆಯನ್ನಾದರೂ ಮುಂದೆ ಸರಿ ಮಾಡ್ಕೋಬೋದು. ಆಗಿರೋದನ್ನ ಮುಚ್ಚಿಡ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಸಿಂಧೂರ್ ಹೆಸರಲ್ಲಿ ನೋಡಿ ಅದನ್ನ ಹೆಂಗೆ ತಗೊಳ್ತಾರೆ ಅಂತೇಳಿ ಜನರ ಒಂದು ಭಾವನಾತ್ಮಕದ ಒಂದು ವ್ಯವಸ್ಥೆಯಲ್ಲಿ ಏನು ತೊಗೊಂಡು ಹೋಗ್ತಾರೆ ಅದನ್ನೆಲ್ಲ ಚಾಳಿ ಬಿಡಬೇಕಾಗತ್ತೆ. ಬಿ ಜೆ ಪಿಯವರು ಇದರಲ್ಲಿ ನಿಸಿಮ್ರು. ಇನ್ಮೇಲೆ ಇನ್ನೇನೇನು ಸಾಯಂಕಾಲ ಏನು ಮಾಡ್ತಾರೋ ಗೊತ್ತಿಲ್ಲ. ಯಾರೂ ಏನು ಸಡನ್ನಾಗಿ ಹೋಗ್ಬಿಟ್ಟು ಹಿಂಗೆ ಆಗಿದೆ, ಓ ನೀವು ಮಾಡಿದ್ದೀರಿ ಅಂತ ಹೇಳಿಲ್ಲ. ಆದರೆ ವೈಫಲ್ಯ ಕಾಣಿಸ್ತಾ ಇದೆ ಅನ್ನೋದನ್ನ ನೀವೇ ಮಾಧ್ಯಮದವ್ರು ತೋರಿಸಿದಾಗ ಹಾಗಾದ್ರೆ ನಾವು ಎಲ್ಲಿದ್ದೀವಿ, ಏನು ಸೆಕ್ಯೂರಿಟಿ ಕೊಡ್ತಾರೆ, ಹೆಂಗೆ ವ್ಯವಸ್ಥೆಯಲ್ಲಿ ಸೂಕ್ಷ್ಮವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಜನರು ಹೆಂಗೆ ಬದುಕ್ತಾರೆ, ಇದೆಲ್ಲದೂ ಕೂಡ ಪ್ರಶ್ನೆ ಬರೋದ್ರಿಂದ ಸಿ ನನಗನ್ಸುತ್ತೆ ನೋಡಿ, ಪೆಹಲ್ಗಾಮ್ ಆಗಿರ್ತಕ್ಕಂಥದ್ದು ರೀಸನು ಕೂಡ ಅಲ್ಲಿ ಯಾರೂ ಸೈನಿಕರು ಇರಲಿಲ್ಲ. ಸುಮ್ಮನೆ ಒಂದು ಉದಾಹರಣೆ, ಯಾಕಿರಲಿಲ್ಲ? Because recruitment ಮಾಡಿಲ್ಲ. ನೀವು ಬೇರೆದಕ್ಕೆಲ್ಲ ಇಲ್ಲಿ ಕೇಂದ್ರ ನೋಡಿ, ವೈಫಲ್ಯ ಅಂದಾಗ ರಾಜ್ಯ ಸರ್ಕಾರದಲ್ಲೂ ಏನಾದ್ರು ಹಿಂಗಾದರೆ ನಾಳೆ ವೈಫಲ್ಯ ಇವ್ರದ್ದು ಆಗ್ತದೆ.
ಸರ್, ಈಗ
ಯಾಕೆ ಗೊತ್ತನೋ, ಇವ್ರು ದುಡ್ಡು ಕೊಡಲ್ಲ, ಇಲ್ಲಿ ಅಡ್ಮಿನಿಸ್ಟ್ರೇಷನ್ ನಡೆಸೋದಕ್ಕೆ ಅದೇ ಆಗಿರ್ತಕ್ಕಂಥ ತೊಂದರೆ ಆಗುತ್ತೆ. ಇದನ್ನೆಲ್ಲ ಖಂಡಮ್ ಮಾಡಬೇಕಾಗತ್ತೆ. ಯಾರ್ಯಾರು ತಪ್ಪಿದಾವೆ ಅದನ್ನು ಹೊರಗಡೆ ತರಬೇಕಾಗತ್ತೆ. ನಾನು ಮಾಧ್ಯಮದವ್ರಿಗೂ ಕೂಡ ಅನಾಲಿಸಿಸ್ ಮಾಡಿ ಇದನ್ನು ಯಾವ ರೀತಿ ಅಂತ ಅದನ್ನು ಮೋಸ್ಟ್ಲಿ ನಾವು ಹೇಳೋದಾಯಿತು, ಇನ್ನು ಮಾಧ್ಯಮದವ್ರು ನೀವೇ ಬುದ್ಧಿ ಹೇಳ್ಬೇಕು ಅವರಿಗೆ. ಆ ಬುದ್ಧಿ ಬರುತ್ತೆ ಏನೋ ಗೊತ್ತಿಲ್ಲ ನನಗೆ.
ಈಗ ರಾಮ್ ರಾಮೇಶ್ವರಂ ಕೆಫೆ ಸೇರಿದಂತೆ ಒಂದಿಷ್ಟು ಘಟನೆ ಆದಾಗ ಸರ್ಕಾರವನ್ನ ಹೊಣೆ ಮಾಡ್ತು ಬಿಜೆಪಿ. ಗೃಹ ಸಚಿವರು ಅಸಮರ್ಥರು ಅಂತಂದ್ರು, ಅವ್ರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಪ್ರಶ್ನೆಯನ್ನೇ ಇತ್ತು.
ಆಯ್ತು, ಈಗ ಗೃಹ ಸಚಿವರು ರಾಜ್ಯದವ್ರನ್ನ ತೆಗಿಯೋಣ. ಅದೇ ಅಸಮರ್ಥರುಕ್ಕಿಂತ ಮುಂಚೆ ಮ ಪ್ರಧಾನಮಂತ್ರಿಯವ್ರನ್ನ ಮತ್ತು ಹೋಮ್ ಮಿನಿಸ್ಟರ್ನ ಹಾಕಿದರೆ ಹೆಂಗೆ ಕಾಣಿಸುತ್ತೆ? ಬಿ ಜೆ ಪಿಯವ್ರಿಗೆ ಒಂದು ಸತಿ ನೋಡ್ಕೊಳಕ್ಕೆ ಹೇಳಿ, ಅದನ್ನು ಮಾಡಿ ಟ್ವೀಟ್ ಮಾಡ್ಕೊಳಕ್ಕೆ ಹೇಳಿ, ಹೆಂಗೆ ಕಾಣಿಸುತ್ತೆ? ಅದೇ ಈ ಸ ಇಂಥ ಸಂದರ್ಭದಲ್ಲಿ ಒಂದಾಗಿರಬೇಕು ಒಂದು. ಯಾಕಂದರೆ ಎಷ್ಟೇ ಆದ್ರೂ ಭಾರತೀಯರೇ. ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವ್ರು ಹಿಂಗೆ ಆದ ತಕ್ಷಣ ಏನು ಅವರು ಬೇರೆ ದೇಶದವರು ಇಲ್ಲ ಕೆಟ್ಟವರು ಒಳ್ಳೆಯವರು ಅಂತ ಹೇಳಲ್ಲ. ಈ ಥರ ಸೃಷ್ಟಿ ಆಗಿದ್ದಕ್ಕೆ ಕಾರಣಕರ್ತರು ನೀವು ಅನ್ನೋದನ್ನ ನಾವು ಬೆಟ್ಟು ತೋರಿಸ್ತಾ ಇದ್ದೀವಿ. ಇಡೀ ಭಾರತ ದೇಶ ನಿಮ್ಮ ಕಡೆಗೆ ಬೆಟ್ಟು ತೋರಿಸಿ ಉತ್ತರವನ್ನು ಕೇಳ್ತಾ ಇದ್ದಾರೆ. ಉತ್ತರವನ್ನು ಕೊಡೋದಲ್ಲ, ನಿಮ್ಮ ಕರ್ತವ್ಯವನ್ನು ನಿಮಗೇನಾರು ಮಾಡೋಕ್ಕಾಗಲಿಲ್ಲ ಅಂದರೆ ಬಿಟ್ಟು ಹೋಗ್ರಿ.